ಸ್ನೇಹಿತರೆ ನಮಸ್ಕಾರ, ಆರ್ ಎನ್ ಫೈವ್ ನ್ಯೂಸ್ ಚಾನಲ್ಗೆ ಸ್ವಾಗತ. ಸರ್ಕಾರದ ಹಣವನ್ನು ಕೊಳ್ಳೆ ಹೊಡೆಯುತ್ತಿರುವಂಥ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಯಾತಕ್ಕೆ ಎಂದರೆ ನೋಡಿ ಸ್ನೇಹಿತರೆ, ತಾವು ಚಿತ್ರದಲ್ಲಿ ನೋಡಿದ ಹಾಗೆ ಇದು ಕಾಮಗಾರಿ ನಡೀತಾ ಇದೆ. ಇದು ಚರಂಡಿ ಕಾಮಗಾರಿನೋ ಅಥವಾ ಡಿವೈಡರ್ ಕಾಮಗಾರಿನೋ ಗೊತ್ತಾಗ್ತಾ ಇಲ್ಲ. ಯಾಕಂತಂದರೆ ಎಸ್ಟಿಮೇಟ್ ಪ್ಲಾನಲ್ಲಿ ಏನಿದೆ ಅದರ ಥರ ಮಾಡದೆ ಅವರಿಗೆ ಮನಸ್ಸಿಗೆ ಬಂದಂತೆ ಕಾಟಾಚಾರಗೋಸ್ಕರ ಸಂಪೂರ್ಣ ಕಳಪೆ ಮಟ್ಟದ ಕಾಮಗಾರಿಯನ್ನು ಮಾಡ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ ನೋಡಿ, ಈ ಥರ ಮಾಡಿದರೆ ಎಷ್ಟು ದಿನ ಬಾಳಿಕೆ ಬರುತ್ತದೆ ಅಂತೇಳಿ. ಹೀಗೆ ಅವು ರಾಡ್ಗಳು ಮತ್ತು ಅವರು ಮಾಡ್ತಿರುವಂಥ ಬೆಡ್ ಮೇಲೆ ಆಲ್ರೆಡಿ ಸಿ ಸಿ ರಸ್ತೆ ಇದೆ ಸ್ನೇಹಿತರೆ, ಅದರ ಮೇಲೇ ಆ ಒಂದು ಡಿವೈಡರ್ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಎಸ್ಟಿಮೇಟಲ್ಲಿ ನೋಡಿದರೆ ಕಂಪಲ್ಸರಿ ತೆಗ್ಗು ಹೊಡೆದು ಕಾಮಗಾರಿಯನ್ನು ಪ್ರಾರಂಭ ಮಾಡಬೇಕನ್ನೋ ಥರ ಇದೆ. ಆದರೆ ರಾಡ್ಗಳು ಕೂಡ ಮತ್ತು ಸಪೋರ್ಟಿಂಗ್ ಯಾವ ಥರ ನಿಲ್ಲುತ್ತೆ ಸ್ನೇಹಿತರೆ. ಇದು ಸಿ ಸಿ ರಸ್ತೆಯ ಮೇಲೆ ಮತ್ತೆ ಸಿ ಸಿ ರಸ್ತೆ ಹಾಕಿದಂಗಾಗಿದೆ. ಯಾಕಂತಂದರೆ ಕಲ್ಲಿನ ಮೇಲೆ ಕಲ್ಲೇ ಇಟ್ಟಿದ್ರೆ ಯಾವಾಗ ಕಲ್ಲು ನಿಂದಿರುವುದಿಲ್ಲವೋ ಆ ಥರನೇ ಸಿ ಸಿ ರಸ್ತೆ ಮೇಲೆ ಇವರು ಡಿವೈಡ್ ಕಾಮಗಾರಿಯನ್ನು ಮೇಲೇ ಸ್ಟಾರ್ಟ್ ಮಾಡಿದ್ದಾರೆ. ಆದರೆ ಇದು ಭಾಳಷ್ಟು ದಿನ ಬಾಳಿಕೆ ಬರುವುದಿಲ್ಲ ಎಂದು ಗುರುಮಠಕಲ್ನ ಜನರು ಆರೋಪ ಮಾಡ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ, ಆ ಚಿತ್ರವಳಿಯನ್ನು ತಮಗೆ ತೋರಿಸುತ್ತೇವೆ, ಬನ್ನಿ ನೋಡೋಣ ಸ್ನೇಹಿತರೆ. ಅನೇಕ ಜನರು ಇದರ ವಿರುದ್ಧ ಮಾತನಾಡಿದ್ದಾರೆ. ಜನರ ಆರೋಪಗಳು ಕೇಳಿ ಬರುತ್ತವೆ. ಸಂಪೂರ್ಣ ಕಳಪೆ ಮಟ್ಟದ ಕಾಮಗಾರಿಯಾಗಿ ನಡೀತಾ ಇದೆ ಗುರುಮಠಕಲ್ ಪಟ್ಟಣದಲ್ಲಿ. ಇದೇ ಜಾಗದಲ್ಲಿ ಈ ಮುಖ್ಯ ರಸ್ತೆ ಬೀದಿಯಲ್ಲಿ ಓಡಾಡುತ್ತಿರುವಂತಹ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಏನೋ ಎನ್ನುವ ಒಂದು ಆರೋಪಗಳು ಜನರು ನಮ್ಮೊಂದಿಗೆ ಮಾತನಾಡಿದ್ದಾರೆ ಸ್ನೇಹಿತರೆ. ಅನೇಕ ವಿಷಯಗಳನ್ನು ನೋಡಿದರೆ ಅಧಿಕಾರಿಗಳಿಗೆ ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೇನೋ, ಕಾರಣದ ಕೈಗಳು ಯಾವುದಾದರೂ ಕೆಲಸ ಮಾಡುತ್ತೇವೆ ಏನೋ ಎನ್ನುವ ಅನುಮಾನವೂ ಪ್ರಜೆಗಳಿಗೆ ಮತ್ತು ಸಾರ್ವಜನಿಕರಿಗೆ ಸಂಶಯವಾಗಿದೆ. ಯಾಕಂತಂದರೆ ಈ ಥರ ಕಾಮಗಾರಿ ಮಾಡಿದರೂ ಕೂಡ ಯಾರೊಬ್ಬರೂ ಕೂಡ ಇದರ ಬಗ್ಗೆ ಧ್ವನಿ ಎತ್ತದೆ. ಅನೇಕ ಸಂಘಟನೆಗಳಾಗಿರ್ಬೋದು ಮತ್ತು ಅನೇಕ ಪಕ್ಷದ ನಾಯಕರುಗಳು ಮತ್ತು ಅಧಿಕಾರಿಗಳು ಕೂಡ ಈ ಒಂದು ರಸ್ತೆಯ ಮೂಲಕನೇ ಅವರವರ ಕಚೇರಿಗಳಿಗೆ ತೆರಳುತ್ತಾರೆ. ಆದರೂ ಕೂಡ ಯಾರೂ ಕೂಡ ಇದರ ವಿರುದ್ಧ ಧ್ವನಿ ಎತ್ತದ ಕಾರಣಗಳು ಏನು ಎಂದು ಅನೇಕ ಸಾರ್ವಜನಿಕರು ಇದರ ಈ ಕಾಮಗಾರಿಯ ಕುರಿತು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ತಾವು ಕೂಡ ಈ ಒಂದು ಕಾಮಗಾರಿ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ.